ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ನಾನು ಜೋಳದ ಹಿಟ್ಟಿನ ಮಜ್ಜಿಗೆ ಅಂಬ್ಲಿ ಯಾವ ಥರ ಮಾಡೋದಂತೇಳಿ ತೋರಿಸ್ಕೊಡಾಕತ್ತೇನೆ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬರ್ರಿ, ಯಾವ ಥರ ಮಾಡೇನಂತೇಳಿ ತೋರಿಸ್ಕೊಡ್ತೇನೆ ರೀ. ಇಲ್ಲಿ ನೋಡ್ರಿ, ನಾನು ಮೊಸರನ್ನ ರವಿಗೆಯಿಂದ ಕಡ್ದ್ಬಿಟ್ಟು ಮಜ್ಜಿಗೆ ಮಾಡಿ ಇಟ್ಕೊಂಡಿನಿ. ನೀವು ಮಿಕ್ಸರ್ದಾಗ ಕೂಡ ಮಾಡಿ ಇಟ್ಕೋಬೋದು. ಇದಕ್ಕೆ ನಾನು ಜೋಳದ ಹಿಟ್ಟನ್ನು ಜರಡಿ ಹಿಡ್ದು ಇಟ್ಕೊಂಡಿನಿ. ಇದಕ್ಕೆ ಒಂದು 3 ಟೀ ಸ್ಪೂನ್ ಆಗುವಷ್ಟು ಜೋಳದ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನೀವು ಎಷ್ಟು ಮಜ್ಜಿಗೆ ಪ್ರಮಾಣ ತೊಗೊಂಡಿರ್ತೀರಲ್ಲ ಅಷ್ಟು ನೋಡ್ಕೊಂಡನ ಜೋಳದ ಹಿಟ್ಟನ್ನು ಹಾಕಬೇಕು. ಇದಕ್ಕೆ ಭಾಳ ಗಟ್ಟಿಯೂ ಆಗಬಾರ್ದು, ಭಾಳ ತೆಳುವೂ ಆಗಬಾರ್ದು. ಆ ಹದಕ್ಕೆ ನೀವು ಚೆನ್ನಾಗಿ ಈ ಥರ ಕಲಿಸ್ಕೋಬೇಕು. ಒಂದು ಸ್ವಲ್ಪ ಗಂಟು ಇರಬಾರ್ದು ರೀ. ಈ ಥರ ನೀಟಾಗಿ ನೀವು ಕಲಿಸಿ ಇಟ್ಕೋಬೇಕು ಮೊದಲು. ಇಲ್ಲ ನೀವು ಬೆಳಿಗ್ಗೆ ಮಾಡೋರಿದ್ರಂದ್ರೆ ರಾತ್ರಿ ಕೂಡ ನೋಡ್ರಿ, ಈ ಥರ ಜೋಳದ ಹಿಟ್ಟು ಮಜ್ಜಿಗೆ ಒಳಗೆ ಕಲಿಸಿ ಇಟ್ಬಿಟ್ಟು ಬೆಳಗ್ಗೆ ಕೂಡ ನೀವು ಮಾಡ್ಕೋಬೋದ್ರಿ. ಅದು ಕೂಡ ಟೇಸ್ಟ್ ಭಾಳ ಮಸ್ತ್ ಬರ್ತೈತಿ. ಅದ ಹುಳಿ ಕಲಸಿಡೋದಂತ ಹೇಳಿ ನಮ್ಮ ಹಳ್ಳಿ ಕಡೆ ಕರೀತಾರ್ರಿ. ಇದಕ್ಕೆ ನಾನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಹಿಟ್ಟು ಮಿಕ್ಸ್ ಮಾಡೋಳದಾಗ ಭಾಳ ಗಟ್ಟಿ ಅದು ಏನಾದರೂ ಅನ್ಸಾಕೈತಂದ್ರೆ ನೀವು ಮತ್ತೆ ನೀರು ಕೂಡ ಹಾಕೋಬೋದ್ರಿ. ಸ್ವಲ್ಪ ಅಂಬ್ಲಿ ಮಾಡೋ ಮುಂದೆ ನೀವು ದೊಡ್ಡ ಪಾತ್ರೆದಾಗ ಮಾಡ್ರಿ, ಯಾಕಂದ್ರೆ ಆಮೇಲೆ ಚೆನ್ನಾಗಿ ಅದು ಕುದಿಬೇಕು. ಕುದಿ ಮುಂದಾಗೆಲ್ಲ ಕೆಳಗಡೆ ಬೀಳ್ತೈತಿ. ಆದಷ್ಟು ದೊಡ್ಡ ಪಾತ್ರೆಯಲ್ಲನ ಮಾಡ್ರಿ. ಇದು ಚೆನ್ನಾಗಿ ಈ ಥರ ನೋಡ್ರಿ, ಸ್ಪೂನ್ಲೆ ನೀವು ತಿರುಕೋತನೇ ಇರ್ಬೇಕ್ರಿ. ನೀವು ಏನಾದರೂ ತಿರುவோದ ಬಿಟ್ರಂದ್ರೆ ಜೋಳದ ಹಿಟ್ಟೆಲ್ಲ ತಳದಾಗ ಕೂತ್ಬಿಟ್ಟ ಎಲ್ಲ ಹೊಯ್ತು ಬಿಡ್ತೈತಿ, ಆಗ ಮಜ್ಜಿಗೆ ಕೂಡ ಎಲ್ಲ ಒಡಿತೈತಿ. ಹಾಗಾಗಿ ನೀವು ಸ್ವಲ್ಪ ಬಿಡೋದು ಮತ್ತು ಸ್ವಲ್ಪ ತಿರುவோದು ಕೂಡ ಮಾಡ್ಕೋತಾನೆ ಇರಬೇಕು. ಇದಕ್ಕೆ ನೋಡ್ರಿ, ನಾನು ಕುಟ್ಟೋ ಕಲ್ಲದಾಗ ಸ್ವಲ್ಪ ಜೀರಿಗೆ ತೊಗೊಂಡೇನಿ. ಜೀರಿಗೆನ ಸ್ವಲ್ಪ ಪುಡಿ ಮಾಡ್ಕೋತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ರೀ ಹಸಿ ಶುಂಠಿ, ಯಾಕಂದ್ರೆ ನಾನು ಸ್ವಲ್ಪ ಮಾಡ್ತಾ ಇದ್ದೀನಿ ಅಂಬ್ಲಿ, ಹಾಗಾಗಿ ಎಲ್ಲ ಪ್ರಮಾಣವೂ ಕೂಡ ಸ್ವಲ್ಪ ಸ್ವಲ್ಪ ತೊಗೊಂಡೇನಿ ರೀ. ಆಗ ಒಂದು 2-3 ಬೆಳ್ಳುಳ್ಳಿ ರೀ. ಅಂಬ್ಲಿಗೆ ಬೆಳ್ಳುಳ್ಳಿ ಬೇಕರಿ, ಅಂಬ್ಲಿಗೆ ಬೆಳ್ಳುಳ್ಳಿ ಇದ್ರನ್ನ ಟೇಸ್ಟ ಮಸ್ತ್ ಬರ್ತೈತಿ ನೋಡ್ರಿ. ಈ ಥರ ಕುಟ್ಟಿ ಸಣ್ಣ ಪುಡಿ ಮಾಡ್ಕೋಬೇಕು. ಆ ಜೀರಿಗೆ ಮತ್ತು ಬೆಳ್ಳುಳ್ಳಿ ಏನು ನಾವು ಹಾಕಿರ್ತೀವ್ರಲ್ಲ, ಆ ಸ್ಮೆಲ್ ಭೀ ಮತ್ತು ಟೇಸ್ಟ್ ಕೂಡ ರೀ ಭಾಳ ಮಸ್ತ್ ಬರ್ತೈತ್ರಿ. ನೀವು ಸ್ವಲ್ಪ ಜಾಸ್ತಿನ ಕೂಡ ಹಾಕೋಬೋದು ಜೀರಿಗೆ. ಈ ಕಡೆ ಮತ್ತು ನೀವು ತಿರ್ಕೋತಾನೆ ಇರ್ಬೇಕ್ರಿ. ಮತ್ತು ಅಂಬ್ಲಿ ಅದ ತಿರುಕೋತಾನೆ ಇದ್ರನ ಚಲೋ ರೀ, ಅಷ್ಟು ಚೆನ್ನಾಗಿ ಆಗ್ತೈತಿ ಅದ ನೋಡ್ರಿ. ಇವಾಗೇನು ಕುಟ್ಟಿ ಇಟ್ಕೊಂಡೇನಿಲ್ಲ ಅದನ್ನು ಕೂಡ ಇದ್ರೊಳಗೆ ಹಾಕ್ತಾ ಇದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇನ್ನೊಂದು ಥರ ಕೂಡ ಅಂಬ್ಲಿ ಮಾಡ್ತಾರ್ರಿ, ಒಗ್ಗರ್ಣೆ ಅದೆಲ್ಲ ಹಾಕ್ತಾರೋ, ಅದನ್ನು ಕೂಡ ನಾನು ನಿಮ್ಗೆ ಬೇಕಾದ್ರೆ ನೆಕ್ಸ್ಟ್ ಟೈಮ ಮಾಡಿ ತೋರಿಸ್ತೇನೆ ರೀ. ನಮ್ಮ ಹಳ್ಳಿ ಕಡೆ ಅಂದರು ಇಷ್ಟ ರೀ. ಈ ಥರ ಮಾಡಿಬಿಟ್ರಂದ್ರೆ ಸಾಕ್ರಿ. ಬೆಳಿಗ್ಗೆ ಒಂದು ಗುಂಡಿ ಮಾಡಿ ಇಟ್ಕೊಂಡ್ರಂದ್ರೆ ಸಂಜೆ ತನಕ ಎಷ್ಟು ಬೇಕಾಟ ಕುಡಿಬೋದು. ಎಲ್ಲದಕ್ಕೂ ನಾವು ಎಣ್ಣೆ ಬಳಸೋದ್ರಿಂದ ಅಷ್ಟೊಂದು ಆರೋಗ್ಯಕ್ಕೂ ಕೂಡ ಒಳ್ಳೇದಲ್ರಿ. ನೋಡ್ರಿ, ಇವಾಗ ಚೆನ್ನಾಗ್ಯದ ಕುದೀತಾ ಇದೆ. ನೀವು ಎಷ್ಟು ಚಂದ ಕುದಿಸ್ತೀರಲ್ಲ ಅಷ್ಟು ಅಂಬ್ಲಿ ಚಲೋ ಆಗ್ತೈತ್ರಿ. ನೋಡ್ರಿ, ಇವಾಗ ಚೆನ್ನಾಗಿ ಕುದಿಯಾಕತ್ತೈತಿ.
ಇದು ಉಕ್ಕಿ ಬೀಳಬಾರ್ದ್ರಿ, ಆ ಥರ ನೀವು ನೋಡ್ಕೋಬೇಕು. ಏನಾದರೂ ಉಕ್ಕಿ ಎಲ್ಲ ಕೆಳಗೆ ಬಿತ್ತಂದ್ರೆ ಅಂಬ್ಲಿ ಭಾಳ ತೆಳುವಾಗಿಬಿಡ್ತೈತಿ ಮತ್ತು ಅದ್ರದ್ದೇನು ರುಚಿ ಇರ್ತೈತ್ರಲ್ಲ ಅದೆಲ್ಲ ಹೋಗಿಬಿಡ್ತೈತಿ. ಇದಕ್ಕೆ ನಾನು ಇವಾಗ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿದಂಥ ಈರುಳ್ಳಿ ಮತ್ತು ಕೊತ್ತಂಬರಿ ಹಾಕೇನ್ರಿ. ತುಂಬಾ ಚೆನ್ನಾಗಿರ್ತೈತಿ, ಖಂಡಿತ ನೀವು ಕೂಡ ಟ್ರೈ ಮಾಡಿರಿ. ಭಾಳ ಸಿಂಪಲ್ ಕೂಡ ಐತ್ರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಎಲ್ರಿಗೂ ಬಾಯ್ ಬಾಯ್.